ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ತನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ನಲವತ್ತೈದನೇ ದಿನ ಏನು ಧರಣಿ ಸತ್ಯಾಗ್ರಹಕ್ಕೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಾವು ಕೂಡ ಏನು ಇವತ್ತು ನಲವತ್ತೈದು ದಿನಗಳಾಯ್ತು ಸರ್ಕಾರಿ ಮಹಾವಿದ್ಯಾಲಯ ಬೇಕು, ಪ್ರೈವೇಟ್ ಬೇಡ ಬೇಡ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಎಲ್ಲ ಸಂಘಟನೆಯ ಮುಖಂಡಗಳು ಕೂಡಿ ಇವತ್ತು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿನ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಒಂದು ಏನು ದಬ್ಬಾಳಿಕೆಯಿಂದ ಪ್ರೈವೇಟ್ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ ಹಿತಾಸಕ್ತಿ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ಇವತ್ತಿಗೂ ಕೂಡ ನಮ್ಮ ಈ ಧರಣಿ ಸ್ಥಳಕ್ಕೆ ಬಂದು ಈ ಮನವಿಯನ್ನು ಸ್ವೀಕಾರ ಮಾಡಕ್ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಅವ್ರಿಗೆ ಹಣ ಹೆಚ್ಚೈತಿ, ಅವ್ರ ಮಕ್ಕಳು ದುಡ್ಡು ಕೊಟ್ಟು ಕಲ್ತಕ್ಕಂತ ವ್ಯವಸ್ಥೆ ಅವ್ರಲ್ಲಿ ಐತಿ. ಆದ್ರೆ ರೈತರ ಮಕ್ಕಳು, ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಎ- ಎಲ್ಲಿ ಕಲಿಬೇಕು? ಇವತ್ತು ರೈತರಾಗಲಿ ಕೂಲಿ ಕಾರ್ಮಿಕರಾಗಲಿ ಸಂಕಷ್ಟದಲ್ಲಿ ಬಳಲ್ತಾ ಇದ್ದಾರೆ. ಯಾಕಂತಂದ್ರೆ ಇಂಥ ಒಂದು ಒಂದು ಕಾರ್ಯಗಳಿಂದ. ಯಾಕಂದ್ರೆ ಇವತ್ತೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಯ್ತಂದ್ರೆ ನಮ್ಮ ಬಡವರ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕಾ- ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾರ. ಅದನ್ನ ಮಾಡಿಸಿ ಕೊಡಬಾರ್ದು ಅಂತಕ್ಕಂಥ ಹುನ್ನಾರ ಇಟ್ಕೊಂಡು ಇವತ್ತು ಏನು ಈ ರಾಜಕೀಯ ಹಿತಾಸಕ್ತಿಯನ್ನು ಉಳಿಸ್ಕೊಂಡು ನಾಲಾಯಕರು ಇವತ್ತು ಏನು ಒಂದು ಪ್ರೈವೇಟ್ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ ಒಂದು ಆದೇಶ ಮಾಡ್ತಾರಲ್ಲ, ಇಂಥ ಸರ್ಕಾರಕ್ಕೆ ಇಂಥ ರಾಜಕಾರಣಿಗಳು ಧಿಕ್ಕಾರಕ್ಕೆ ಹೋಗ್ಬೇಕಂತ ಹೇಳಿ ಇಂಥ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ನಾವು ಕೂಡ ಎಷ್ಟೇ ದಿನ ಆಗ್ಲಿ ಇವತ್ತು ಇವತ್ತು ಸುಮ್ಮನೆ ಶಾಂತಿಯುತವಾಗಿ ಎಲ್ಲಾ ಹೋರಾಟಗಾರರು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ದಿನ ಕರೆ ಕೊಟ್ರೆ ಈ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕವನ್ನ ಬಂದ್ ಮಾಡ್ತಕ್ಕಂಥ ಶಕ್ತಿ ಈ ಸಂಘಟನೆಗಳಿಗೆ ಐತಿ. ಅದನ್ನ ಅರ್ಥ ಮಾಡ್ಕೋಬೇಕಂತಕ್ಕಂಥ ವಿಚಾರಗಳ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಬಹಳ ದಿನ ಉಳಿದಿಲ್ಲ. ಇನ್ನ ಇವತ್ ನಲ್ವತ್ತೈದು ದಿನ ಆಗೈತಿ. ಎಲ್ಲಾ ಹಿರಿಯರು ಇಲ್ಲಿ ಕುತ್ಕೊಂಡಾರ, ಇನ್ನ ಎಲ್- ಎಲ್ಲ ಕರೆ ಕೊಟ್ಟಿಲ್ಲ. ಎಲ್ಲಾ ಸಂಘಟನೆದವ್ರು ಕೂಡ್ಕೊಂಡು ಒಂದು ಈ ನಮ್ಮ ಏನು ಹೋರಾಟ ಐತಿ, ಈ ಯಶಸ್ವಿ ಆಗುವುದು ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಇವತ್ತು ನಾವು ಕೂಡ ಇಲ್ಲಿ ಬಂದು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.